ಮಹಾಲಿಂಗಪುರದಲ್ಲಿ ಅರಳಿ ಮರದಲ್ಲಿ ಹನುಮನ ಮಾದರಿ ಪ್ರತ್ಯಕ್ಷ. ದೇವಾಲಯಕ್ಕೆ ಹರಿದು ಬಂದ ಸಾವಿರಾರು ಜನ. ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ಹನುಮ ದೇವಾಲಯದಲ್ಲಿ ಅರಳಿ ಮರದ ಕಾಂಡದಲ್ಲಿ ಹನುಮನ ಹೋಲುವ ಮಾದರಿ ಕಂಡು ಬರುವ ಮೂಲಕ ಸಾವಿರಾರು ಭಕ್ತರು ದೇವಾಲಯಕ್ಕೆ ಹರಿದು ಬಂದ ಘಟನೆ ನಡೆದಿದೆ. ದೇವಾಲಯ ಮುಂಭಾಗದಲ್ಲಿ ಜೀರ್ಣೋದ್ಧಾರ ಸಲುವಾಗಿ ಅರಳಿ ಮರವನ್ನು ಕಡಿದು ಕಟ್ಟಡ ನಿರ್ಮಾಣ ಮಾಡುವಲ್ಲಿ ಸಮಿತಿ ಮುಂದಾಗಿತ್ತು. ಅದರಂತೆ ಅರಳಿ ಮರದ ಕಾಂಡವನ್ನು ಅರ್ಧ ಕಡಿಯುವಷ್ಟರಲ್ಲಿ ಅದರೊಳಗಿನ ಮತ್ತಷ್ಟು ಭಾಗ ಗರಗಸ ಸೇರಿದಂತೆ ಇತರೆ ಸಾಮಗ್ರಿಯಿಂದ ಕಡಿಯುವ ಸಂದರ್ಭ ವಸ್ತುಗಳೇ ಮುರಿದು ಹೋಗಿವೆ ಹೊರತು ಮರಕ್ಕೆ ಯಾವುದೇ ರೀತಿ ಧಕ್ಕೆಯಾಗದೆ ಅರ್ಧಕ್ಕೆ ಕಾಂಡ ಮುರಿದಿದೆ. ಅದರೊಳಗಿದ್ದ ಹನುಮನ ಚಿತ್ರ ಪ್ರತ್ಯಕ್ಷವಾಗುತ್ತಿದ್ದಂತೆ ನೆರೆದಿದ್ದ ಭಕ್ತರು ಪೂಜೆ ಪುನಸ್ಕಾರದೊಂದಿಗೆ ಭಕ್ತಿ ಭಾವ ಮೆರೆಯುವಲ್ಲಿ ಕಾರಣವಾಗುತ್ತಿದ್ದಂತೆ ಊರಿನ ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ಅಲ್ಲಿದ್ದ ಮರದಲ್ಲಿದ್ದ ಹನುಮನ ಮೂರ್ತಿ ಚಿತ್ರ ನೋಡಿ ತನ್ಮಯರಾಗುತ್ತಿದ್ದಾರೆ.
ದೇವಸ್ಥಾನದಲ್ಲಿ ಒಂದು ಗಿಡ ಇತ್ತು, ಅದನ್ನ ತೆಗಿಬೇಕಂತ ಅಂದ್ಕೂಡ್ದಾಗಿ ಅಲ್ಲಿ ಹನುಮಪ್ಪ ಮೂರ್ತಿ ಉದಯ ಆಗೈತ್ರಿ. ಅದಕ್ಕೆ ರೀ ಜನಸಂಖ್ಯೆ ಸಾವಿರಗಟ್ಟಲೆ ಮಂದಿ ಬಂದು ನೋಡಿ ಹೋಗ್ಯಾರಿ. ಎಲ್ಲರಿಗೂ ಔಷಧಿ ಆಗೈತ್ರಿ ಓಣ್ಯಾಗ.